ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sindhu Girish. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ಕಾನ್ಸೆಪ್ಟ್ ಬಂದು ಹೆಣ್ಮಕ್ಳಲ್ಲಿ UTI ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ಕಾರಣ ಏನು, ಇದಕ್ಕೂ ಬರದೇ ಇರೋಗೆ ಯಾವ ರೀತಿ ಪ್ರಿಕಾಷನ್ಸ್ನ ತಗೋಬೇಕು, ಮತ್ತು ಬಂದಿದೆ UTI ಆಗಿಬಿಟ್ಟಿದೆ ಅಂದರೆ ಅದಕ್ಕೆ ಯಾವ ರೀತಿ ಮೆಡಿಸನ್ನ ತಗೋಬೇಕು ಅನ್ನೋದು ಇವತ್ತಿನ ವಿಡಿಯೋ ಆಗಿರುತ್ತೆ. ವೆರಿ ಸಿಂಪಲ್ ಕಾನ್ಸೆಪ್ಟ್, ಬಟ್ ಸಣ್ಣ ಸಣ್ಣದ್ರಲ್ಲಿ ಹೆಣ್ಮಕ್ಳು ಎಡವಟ್ಟು ಮಾಡ್ಕೋತಾರಲ್ಲ, ಆ ಎಡವಟ್ಗಳೇನು ಅನ್ನೋದು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಮೊದಲನೇದಾಗಿ UTI ನಮಗಾಗಿದೆ, ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್, ಮೂತ್ರನಾಳದಲ್ಲಿ ಸೋಂಕು ಕಾಣಿಸ್ಕೊಂಡಿದೆ ಅಂತ ಹೇಳಿ ಹೇಗೆ ಗೊತ್ತಾಗುತ್ತೆ ಅನ್ನೋದಾದರೆ, ಸಿಂಪಲಾಗಿ ನಾವು ಯೂರಿನ್ ಮಾಡಬೇಕಾದ್ರೆ ನಮಗೇನಾರು ಬರ್ನಿಂಗ್ ಸೆನ್ಸೇಷನ್ ಆಗ್ತಾ ಇದೆ ಅಂದರೆ ಅದನ್ನು ಸಿಂಪಲಾಗಿ ಯೂರಿನ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿ ಕರಿಬೋದು. ಬಟ್ ಇದೇ ಜಾಸ್ತಿ ಆದಾಗ ಯಾವ್ಯಾವ ಥರ ಲಕ್ಷಣಗಳಿರುತ್ತೆ ಅಂತ ನೋಡೋದಾಯಿತು ಅಂದರೆ, ಮೊದಲನೇದಾಗಿ ನಾವು ಯೂರಿನ್ ಪಾಸ್ ಮಾಡಬೇಕಾದ್ರೆ ಸ್ವಲ್ಪ ಉರಿ ಉರಿ ಥರ ಫೀಲ್ ಆಗ್ತಾ ಇರುತ್ತೆ. ಅದಾದಮೇಲೆ ಯೂರಿನಿಗೆ ಪದೇ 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 ಹೋಗಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಯೂರಿನ್ ಪಾಸ್ ಮಾಡಬೇಕಾದ್ರೆಲ್ಲ ಬರ್ನಿಂಗ್ ಸೆನ್ಸೇಷನ್ ಇರುತ್ತೆ, ಮತ್ತು ಸ್ವಲ್ಪ ಸ್ವಲ್ಪನೇ ಯೂರಿನ್ ಪಾಸ್ ಆಗ್ತಾ ಇರುತ್ತೆ. ಯೂರಿನ್ ಕಲರ್ ಚೇಂಜ್ ಆಗಿರುತ್ತೆ, ಯೂರಿನ್ ಸ್ಮೆಲ್ ಬರ್ತಾ ಇರುತ್ತೆ ಯೂರಿನ್ಗು. ಸೊ ಇದೆಲ್ಲ ಇದೆ ಅಂತ ಅಂದರೆ ಅದನ್ನು ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ನಮಗೆ ಆಗ್ತಾ ಇದೆ ಅಂತ ಹೇಳಿ ಅರ್ಥ ಮಾಡ್ಕೋಬೋದು. ಈ ಥರ ಲಕ್ಷಣಗಳು ನಿಮಗೇನಾದರೂ ಇತ್ತು ಅಂದರೆ ಆ ಟೈಮಲ್ಲಿ ನೀವು ಹೆಚ್ಚಾಗಿ ನೀರನ್ನು ಕುಡಿಯೋದು, ಎಳ್ನೀರನ್ನ ಕುಡಿಯೋದು, ಫ್ರೂಟ್ಸ್ನ ಜಾಸ್ತಿ ತಿನ್ನೋದು, ಮತ್ತು ಮಸಾಲ ಖಾರ ಈ ಥರ ಆಹಾರಗಳನ್ನ ಸ್ವಲ್ಪ ಲೈಟಾಗಿ ತೊಗೊಳ್ಳೋದು ಅಥವಾ ತೊಗೊಳ್ಳದೇ ಇರೋದು ಬೆಟರ್. ಒಂದು ಸ್ವಲ್ಪ ದಿನ ನಿಮಗೆ ಈ ಇನ್ಫೆಕ್ಷನ್ ಎಲ್ಲ ಕಡಿಮೆ ಆಗೋವರೆಗೂ ನೀವು ತೊಗೊಳ್ಳದೇ ಇರೋದು ಬೆಟರ್. ಅತಿ ಹೆಚ್ಚಾಗಿ ಯೂರಿನ್ನ ಪಾಸ್ ಮಾಡ್ತಾ ಇರಬೇಕಾಗತ್ತೆ, ಪದೇ ಪದೇ ಲಿಕ್ವಿಡ್ ಐಟಮ್ಸ್ನ ತೊಗೋಬೇಕು, ಯೂರಿನ್ನ ಪಾಸ್ ಮಾಡ್ತಾ ಇರಬೇಕು. ಆ ಟೈಮಲ್ಲಿ ನಿಮಗೆ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಏನಾಗಿರುತ್ತಲ್ಲ ಅದು ಕಡಿಮೆ ಆಗುವಂತಹ ಚಾನ್ಸಸ್ ಇರುತ್ತೆ. ಅದು ಬಿಟ್ಟು ನಿಮಗೇನಾದರೂ ಕೆಳ ಹೊಟ್ಟೆಯಲ್ಲಿ ತುಂಬ ನೋವು ಬರ್ತಾ ಇದೆ, ಯೂರಿನ್ ಪಾಸ್ ಮಾಡಬೇಕಾದ್ರೆ ಉರಿ, ಇದ್ರ ಜೊತೆಯಲ್ಲಿ ಕೆಳ ಹೊಟ್ಟೆಯಲ್ಲಿ ನೋವು ಬರ್ತಾ ಇದೆ, ಜ್ವರ ಇದೆ, ಚಳಿ ಜ್ವರ ಇದೆ ಅಂತ ಅಂದರೆ ದಯವಿಟ್ಟು ತಕ್ಷಣ ಡಾಕ್ಟರ್ನ ಮೀಟ್ ಮಾಡಿ. ಯಾಕಂದರೆ ಈ ಇನ್ಫೆಕ್ಷನ್ ನಿಮ್ಮ ದೇಹದಿಂದ ಮೂತ್ರನಾಳದಿಂದ ಮೇಲೆ ಬರುತ್ತೆ, ಮೇಲೆ ಬಂದಮೇಲೆ ಅದು ಕಿಡ್ನಿಗೆ ಹರಡುವಂತಹ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಅದೇನಾದರೂ ಕಿಡ್ನಿಗೆ ಸ್ಪ್ರೆಡ್ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಿಮಗೆ ಕೆಳ ಹೊಟ್ಟೆಯಲ್ಲಿ ನೋವು ಬರ್ತಾ ಇದೆ ಮತ್ತು ಜ್ವರ ಇದೆ ಅಂದರೆ ಡಾಕ್ಟರ್ ಸಜೆಷನ್ಸ್ ತೊಗೊಳ್ಳೋದು the best ಅಂತ ಹೇಳ್ಬೋದು. ಇಲ್ಲ ಸ್ವಲ್ಪ ಲೈಟಾಗಿ ಯೂರಿನ್ ಪಾಸ್ ಮಾಡ್ಬೇಕಾದ್ರೆ ಉರಿತಾ ಇದೆ ಅಂದರೆ ನಾನು ಹೇಳ್ದಂಗೆ ನೀರು, ಮಜ್ಜಿಗೆ ಈ ಥರದನ್ನು ತಗೊಳ್ತಾ ಇರಿ. ಇದು ಏನಕ್ಕಾಗತ್ತೆ ಅನ್ನೋದಾದರೆ ನಮ್ಮ ಯೂರಿನ್ ಪಾಸ್ ಮಾಡುವಂತಹ ಬ್ಲ್ಯಾಡರಿಂದ ಅಲ್ಲಿ ಬ್ಯಾಕ್ಟೀರಿಯಾಗಳು ಇದ್ದಾಗ ಈ ಥರ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಥವಾ ಉರಿಯುವಂಥದ್ದು, ಇನ್ಫೆಕ್ಷನ್ ಆಗಿರುತ್ತೆ. ಸೊ ಈ ಬ್ಯಾಕ್ಟೀರಿಯಾಗಳು ಅತಿ ಹೆಚ್ಚಾಗಿ ಹೇಗೆ ಸ್ಪ್ರೆಡ್ ಆಗುತ್ತೆ ಅಂದರೆ ನಮ್ಮ ಬ್ಲ್ಯಾಡರಲ್ಲಿ ಯೂರಿನ್ ಅಲ್ಲೇ ಸ್ಟಕ್ ಆದಾಗ ಅದು ಸ್ಪ್ರೆಡ್ ಆಗುವಂತಹ ಚಾನ್ಸಸ್ ಇರುತ್ತೆ. ನೀವು ಪದೇ ಪದೇ ಯೂರಿನ್ ಪಾಸ್ ಮಾಡ್ತಾ ಇದ್ದರೆ ನಿಮಗೆ ಬರ್ತಾ ಇಲ್ಲ ಅಂದ್ರೂ ಪರವಾಗಿಲ್ಲ, 2 ಅವರ್ಸ್ ಒನ್ಸು ನೀವು ಯೂರಿನ್ನ ಪಾಸ್ ಮಾಡ್ತಾನೆ ಇರಬೇಕಾಗುತ್ತೆ. ಆವಾಗ ಏನಾಗುತ್ತೆ, ಇರೋ ಸ್ವಲ್ಪ ಯೂರಿನಲ್ಲೇ ಆ ಬ್ಯಾಕ್ಟೀರಿಯಾಗಳು ಮತ್ತೆ ಜಾಸ್ತಿ ಆಗುವಂತಹ ಚಾನ್ಸಸ್ ಕಡಿಮೆ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಪದೇ ಪದೇ ಯೂರಿನ್ ಪಾಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಇನ್ನು ಅದರ ನೆಕ್ಸ್ಟು ಟ್ರ್ಯಾಕ್ ಇನ್ಫೆಕ್ಷನ್ ಆಗಿದೆ ಮೇಡಮ್, ಬಟ್ ಇದು ಹೇಗಾಯಿತು ಅಂತಲೇ ಗೊತ್ತಾಗ್ತಾಯಿಲ್ಲ. ನಾನು ಸಿಕ್ಕಾಪಟ್ಟೆ ನೀರು ಕುಡಿತಾ ಇದ್ದೆ, ಆರಾಮಾಗಿದ್ದೆ, ಹೆಲ್ದಿಯಾಗಿ ಲೈಫ್ ಲೀಡ್ ಮಾಡ್ತಾಯಿದ್ದೆ, ಬಟ್ ಇದ್ದಕ್ಕಿದ್ದಂಗೆ ಈ ಥರ ಆಯಿತು ಅನ್ನೋದಾದರೆ ಯಾವ್ಯಾವ ಕಾರಣದಿಂದ ಈ ಇನ್ಫೆಕ್ಷನ್ ಬರುವಂತಹ ಚಾನ್ಸಸ್ ಇದೆ ಅಂತ ನೋಡೋದಾದರೆ, ಮೊದಲನೇದಾಗಿ ನೀವು ನೀರನ್ನು ಜಾಸ್ತಿ ಕುಡಿದೇ ಇದ್ದರೆ, ಮತ್ತು ಪದೇ ಪದೇ ಯೂರಿನ್ ಪಾಸ್ ಮಾಡದೇ ಇದ್ದರೆ, ಹೇಳಿದ್ನಲ್ಲ ಬ್ಲ್ಯಾಡರಲ್ಲಿ ಹಾಗೆ ಯೂರಿನ್ನ ನೀವು ಎಲ್ಲೋ ಹೊರಗಡೆ ಹೋಗ್ತಿದ್ದೀವಿ ಅಂತನೋ ಇಲ್ಲ ಬೇರೆ ಎಲ್ಲೋ ಆಫೀಸಲ್ಲಿದ್ದೀವಿ ಪದೇ ಪದೇ ಹೋಗ್ಲಿಕ್ಕಾಗಲ್ಲ ಅಂತ ನೀವು ಒಂದೇ ಥರ ಸ್ಟಕ್ ಮಾಡಿದಾಗ ಈ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ಬಿಟ್ಟರೆ ನೀವು ಜನರಲ್ ಟಾಯ್ಲೆಟ್ನ ಯೂಸ್ ಮಾಡ್ತಿದ್ದೀರಾ, ಹೊರಗಡೆ ಎಲ್ಲಾದರೂ ಹೋದಾಗ ಜನರಲ್ ಟಾಯ್ಲೆಟ್ನ ಯೂಸ್ ಮಾಡ್ತಿದ್ದೀರಾ, ಆ ಟೈಮಲ್ಲಿ ಹೈಜೀನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ವಾಶ್ ಮಾಡ್ಕೊಂಡಿರಲ್ಲ ನೀವು ನೀಟಾಗಿ, ಅಲ್ಲಿ ಬೇರೆ ಯಾರೋ ಒಬ್ಬರು ಬಂದಿರ್ತಾರೆ ಆ ಥರ ಯೂರಿನ್ ಟ್ರ್ಯಾಕ್ ಇನ್ಫೆಕ್ಷನ್ ಆಗಿರೋರು, ಆ ಥರ ಜಾಗದಲ್ಲಿ ನೀವು ಹೋಗಿ ಮತ್ತೆ ಮಾಡಿ ಬಂದಾಗ ನಿಮಗೆ ಹರಡುವಂತಹ ಚಾನ್ಸಸ್ ಇರುತ್ತೆ. ಇನ್ನು ಪೀರಿಯಡ್ಸ್ ಟೈಮಲ್ಲಿ ಮೆನುಸ್ಟ್ರಲ್ ಕಪ್ಸ್ ಇರ್ಬೋದು, ಪ್ಯಾಡ್ಸ್ ಇರ್ಬೋದು, ಈ ಥರದನ್ನೆಲ್ಲ ಯೂಸ್ ಮಾಡಬೇಕಾದ್ರೆ ಪ್ಯಾಡ್ಸ್ನ ನಾವು ಡೇ ಫುಲ್ಲು ಒಂದೇ ಪ್ಯಾಡ್ನ ಯೂಸ್ ಮಾಡಬಾರ್ದು, ಪದೇ ಪದೇ ಚೇಂಜ್ ಮಾಡ್ತಾ ಇರಬೇಕು. ಸೊ ಆ ಥರ ಚೇಂಜಸ್ ಮಾಡಿಲ್ಲ ಅಂದರೆ ಮೆನುಸ್ಟ್ರಲ್ ಕಪ್ ಯೂಸ್ ಮಾಡೋರಾದರೆ ಒಂದು ಸಲ ಮೆನುಸ್ಟ್ರಲ್ ಕಪ್ನ ಯೂಸ್ ಮಾಡಿ ಮತ್ತೆಲ್ಲೋ ಬಿಸಾಕೋದು, ಅದನ್ನು ಹಾಗೇ ನಮ್ಮ ಮತ್ತೆ ಮೆನುಸ್ಟ್ರಲ್ ಸ್ಟಾರ್ಟ್ ಆದಾಗ ಹಾಕೋದು, ಆ ಥರ ಮಾಡಬಾರ್ದು. ಅದನ್ನು ನೀಟಾಗಿ ಸ್ಯಾನಿಟೈಸ್ ಮಾಡಿಕೊಂಡು ಯೂಸ್ ಮಾಡಬೇಕಾಗತ್ತೆ. ಆ ಥರ ನಾವು ಪ್ರಿಕಾಷನ್ಸ್ ತೊಗೊಂಡಿಲ್ಲ ಅಂದರೆ ಕೂಡ ಈ ಇನ್ಫೆಕ್ಷನ್ ಬರುವಂತಹ ಚಾನ್ಸಸ್ ಇದೆ. ಇನ್ನು ಲೈಂಗಿಕ ಸಂಪರ್ಕದಿಂದ ಕೂಡ ಈ ಚಾನ್ಸಸ್ ಬರುವಂತಹ ಚಾನ್ಸಸ್ ಇದೆ. ಸೊ ನಿಮ್ಮ ಲೈಂಗಿಕ ಸಂಪರ್ಕ ಏನಾಗಿರುತ್ತಲ್ಲ ಅದೆಲ್ಲ ಕ್ಲಿಯರ್ ಆದಮೇಲೆ ವಾಶ್ ಮಾಡ್ಕೊಳ್ಳೋದಿರ್ಬೋದು, ಇದನ್ನೆಲ್ಲ ಸ್ವಲ್ಪ ಪ್ರಿಕಾಷನ್ಸ್ನ ತೊಗೊಂಡ್ರೆ ಇದನ್ನು ನೀವು ತಡಿಬೋದು. ಅದರ ನೆಕ್ಸ್ಟ್ ಯಾವ ಕಾರಣದಿಂದ ಅಂದರೆ ಹೈಜೀನ್ ತುಂಬ ಇಂಪಾರ್ಟೆಂಟ್ ಅಂತ ನಾನು ಅವೆಲ್ಲ ಹೇಳಿದೆ. ನಾವು ಮೋಷನ್ ಎಲ್ಲ ಪಾಸ್ ಮಾಡಿ ಆದಮೇಲೆ ವಾಶ್ ಮಾಡ್ಕೊಳ್ಳುವಂತಹ ರೀತಿ ಕೂಡ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೇಗೆಂದರೆ ಕೆಳಗಿಂದ ಏನು ಮೇಲಿಂದ ಕೆಳಗಡೆ ವಾಶ್ ಮಾಡ್ಕೋಬೇಕೇ ಹೊರತು ನಾವು ಕೆಳಗಡೆಯಿಂದ ಮೇಲೆ ವಾಶ್ ಮಾಡಬಾರ್ದು. ಈ ರೀತಿ ಆದಾಗ ಕೂಡ, ಯಾಕಂದರೆ ಹೆಣ್ಮಕ್ಳಿಗೆ ಏನು ಯೂರಿನ್ ಪಾಸ್ ಮಾಡೋ ಜಾಗ ಇರ್ಬೋದು, ಮೋಷನ್ ಪಾಸ್ ಮಾಡೋ ಜಾಗ ಇರ್ಬೋದು, ಲೆಂತ್ ತೀರಾ ಕಡಿಮೆ ಇರುತ್ತೆ. ಆ ಟೈಮಲ್ಲಿ ಕೂಡ ಈ ಇನ್ಫೆಕ್ಷನ್ ಹರಡುವಂತಹ ಚಾನ್ಸಸ್ ಇರುತ್ತೆ. ಸೊ ನೋಡಿ, ಹೈಜೀನ್ನ ಮೇಂಟೈನ್ ಮಾಡೋದು ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಅನ್ನೋದು ಇವತ್ತಿನ ವೀಡಿಯೋದಲ್ಲಿ ಅರ್ಥ ಆಯಿತು ಅಂತ ಅನ್ಕೊತೀನಿ. ಇನ್ನೊಂದೇನೆಂದರೆ, ನೀವು ಎಲ್ಲಾದರೂ ಜನರಲ್ ಟಾಯ್ಲೆಟ್ಸ್ನ ಯೂಸ್ ಮಾಡ್ತಿದ್ದೀರಾ ಅನ್ನೋ ಟೈಮಲ್ಲಿ ಹೊರಗಡೆಯಿಂದ ಒಳಗೆ ಬಂದಿದ್ದೀರಾ, ನಿಮ್ಗೆ ಈ ಥರ ಇನ್ಫೆಕ್ಷನ್ ಪದೇ ಪದೇ ಆಗ್ತಾಯಿದೆ, ಒಂದು ಸಲ ಆಗಿಬಿಟ್ಟಿದೆ ಆಲ್ರೆಡಿ ಅನ್ನೋದಾಯಿತು ಅಂದರೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ನೀವು ನೀಟಾಗಿ ವಾಶ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಅದು ಬಿಟ್ಟರೆ ಇನ್ನೇನು ಇಂಪಾರ್ಟೆಂಟ್ ಅನ್ನೋದಾಯಿತು ಅಂದರೆ, ನಿಮಗೆ ಇನ್ಫೆಕ್ಷನ್ ಬಂದುಬಿಟ್ಟಿದೆ, ಆವಾಗ ಡಾಕ್ಟರ್ನ ಮೀಟ್ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್. ಯಾಕೆ ಅಂತ ಹೇಳಿದ್ರೆ, ಒಂದು ಸಲ ಕೆಳಗಡೆ ಹೊಟ್ಟೆ ನೋವು ಬರ್ತದೆ, ಚಳಿ ಜ್ವರ ಇಲ್ಲ ಇದೆ ಜೊತೆಯಲ್ಲಿ ಅನ್ನೋದಾದರೆ ನೀವು ಡಾಕ್ಟರ್ನ ಮೀಟ್ ಮಾಡಲೇಬೇಕಾಗುತ್ತೆ. ಅವರು ಆ್ಯಂಟಿಬಯೋಟಿಕ್ಸ್ ಕೊಟ್ಟೆ ಕೊಡ್ತಾರೆ. ಆ್ಯಂಟಿಬಯೋಟಿಕ್ಸ್ನ ನೀವು ತೊಗೊಂಡ್ರೆ ಮಾತ್ರನೇ ಈ ಇನ್ಫೆಕ್ಷನ್ ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ. ನೀವು ಅರ್ಧ ಆ್ಯಂಟಿಬಯೋಟಿಕ್ಸ್ನ ಕಂಪ್ಲೀಟ್ ಮಾಡಿದ್ದೀರಾ, ಮತ್ತೆ ಕಮ್ಮಿ ಆಯಿತು, ಇವತ್ತು ಬೇಡ ನಾಳೆ ಬೇಡ ಅಂತ ಅಂತಿದ್ದೀರಾ ಅಂದರೆ ನಮ್ಮ ದೇಹದಲ್ಲಿರುವಂತಹ ಬ್ಯಾಕ್ಟೀರಿಯಾಸ್ ಮತ್ತೆ ಸ್ಪ್ರೆಡ್ ಆಗುವಂತಹ ಚಾನ್ಸಸ್ ಇರುತ್ತೆ. ಅದು ಕಂಪ್ಲೀಟಾಗಿ ಹೋಗಿರೋದಿಲ್ಲ. ಅವರು ಎಷ್ಟು ದಿನದ ಆ್ಯಂಟಿಬಯೋಟಿಕ್ಸ್ ಹೇಳಿರ್ತಾರೆ, ಇಂಜೆಕ್ಷನ್ ಹೇಳಿರ್ತಾರೋ, ಟ್ಯಾಬ್ಲೆಟ್ಸ್ ಹೇಳಿರ್ತಾರೋ, ಅದಷ್ಟನ್ನು ನೀವು ಕಂಪ್ಲೀಟ್ ಮಾಡೋದು ಇಂಪಾರ್ಟೆಂಟ್ ಇರುತ್ತೆ. ಮತ್ತು ಒಂದು ಸಲ ಇನ್ಫೆಕ್ಷನ್ ಆಗಿದೆ ಅಂದಮೇಲೆ ನೀವು ಒಂದು 3 ಮಂತ್ಸ್ ಆದ್ರೂ ಕಂಪ್ಲೀಟಾಗಿ ನಿಮ್ಮ ಫುಡ್ ಚಾರ್ಟ್ ಇರ್ಬೋದು ಅಥವಾ ಲಿಕ್ವಿಡ್ ಐಟಮ್ಸ್ನ ಜಾಸ್ತಿ ತೊಗೊಳ್ಳೋದಿರ್ಬೋದು, ಇದನ್ನೆಲ್ಲ ಕಂಪ್ಲೀಟಾಗಿ ಫಾಲೋ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.